ಹಿಂದೂಗಳೆಲ್ಲ ಒಂದಾಗಬೇಕು. ಭಾರತದಲ್ಲಿ ಈಗ ಹಿಂದೂಗಳು ಎಲ್ಲ ಜಾತಿಗಳನ್ನು ಕೂಡ್ಸೋದ್ ಬಿಟ್ಟು ದಲಿತ ಅಂತ ಗದ್ದಲ ಮಾಡಿ, ಮುಸ್ಲ ಅಂತ ಗದ್ದಲ ಮಾಡಿ, ಈ ತರದಾಗಿ ಗದ್ದಲ ಮಾಡ್ತಿದ್ದಾರೆ. ಇದಕ್ಕೆ 75 ವರ್ಷಗಳ ಕಾಲದಿಂದ ನಡೀತಾ ಇದೆ. ಆದ್ದರಿಂದ ಉಳಿದ ಹಿಂದೂಗಳನ್ನು ಗುಂಪಾಗಿ ಕೊಡೋದಕ್ಕೆ ಬಿಡ್ತಾ ಇಲ್ಲ. ಇದು ಮ್ಯಾಸ್ ಮನಿಪ್ಯುಲೇಷನ್ ಅಂತ ಆಗ್ತಾ ಇದ್ದಾವೆ. ದಲಿತರು ಯಾವ ಕಾಲದಲ್ಲಿ ಮಲ ಹೊತ್ತವರು, ಅವ್ರಿಗೆ ಈಗೆಲ್ಲ ಇಲಾಖೆಗಳಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಇಲಾಖೆಗಳಲ್ಲಿ ಇಷ್ಟು ಅವರು ಯೋಗ್ಯತೆ ಇಲ್ಲದಿದ್ದರು, ಪಾರಿಣ್ಯತೆ ಇಲ್ಲದಿದ್ದರು ಅವರಿಗೆ ಹುದ್ದೆ ಕೊಟ್ಟು ಅವರು ಕಾಲ್ ಮೇಲೆ ಕಾಲ್ ಹಾಕೊಂಡು ನಾವು ಬಂದಾಗ ನಮಗೆ ಸಹಾಯ ಮಾಡದೆ ಎಲ್ಲಾ ಇಲಾಖೆಗಳಲ್ಲಿ ಕರ್ನಾಟಕದಲ್ಲಿ ನಡೆಸಿದ್ದಾರೆ. ಇದೇ ರೀತಿ ಬೇರೆ ರಾಜ್ಯಗಳಲ್ಲಿ ಇಲ್ಲ, ನಾವು ನೋಡಿದೀವಿ. ಇದನ್ನ ದಲಿತರಿಗೆ ಅಂತ ಮುಂದುವರೋಕ್ ಬಿಟ್ರೆ ಈಗ ಅವರು ಅಂಬೇಡ್ಕರ್ ಅಂತ ಅವರನ್ನೇ ದೇವರಾಗ್ಬೇಕು. ಆಮೇಲೆ ಸಿದ್ದರಾಮಯ್ಯರು ಒಂದು ರೂಲ್ ತಂದ್ಬಿಟ್ರು, ಪಾಲಿಸಿ ಏನಂತೆ ಅಂದ್ರೆ ಸ್ವತಂತ್ರ ದಿನಾಚರಣೆ ಇರ್ಲಿ ಅಥವಾ ಏನೇ ಇದ್ರು ಅಂಬೇಡ್ಕರ್ ಹಾಕ್ಬೇಕಂತೆ, ಅಲಾಂಗ್ ವಿತ್ ಇವ್ರ ಜೊತೆ, ಯಾರು ನಮ್ಮ ಗಾಂಧೀಜಿ ಅವ್ರ ಜೊತೆ. ಅಲ್ಲಿನೇ ಡಿವೈಡ್ ಮಾಡಿ ಮೇಲೆ ರಾಜಕೀಯವಾಗಿ ದುಳಿಸಿ ಹಿಂದೂಗಳನ್ನ ಒಂದು ಗೂಡಲಾರ್ದಾಗೆ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಗಳಲ್ಲಿ ಈ ಸರ್ಕಾರಕ್ಕೆ ಬೇರೆ ಬೇರೆ ರೀತಿಯ ಸರ್ವೆಲೆನ್ಸ್ ಮೆಕ್ಯಾನಿಸಮ್ ಬಂದಿದಾವೆ, ಅವುಗಳನ್ನ ನಾವು ಡಿಸ್ಕ್ಲೋಸ್ ಮಾಡಿಲ್ಲ. ಮಾಡ್ದೇನೆ ಹುಯ್ಯಂತ ಗದ್ದಲ ಹಾಕಿ ಯಾರು ಹಿಂದೂಗಳು ಎದ್ ನಿಲ್ತಾರೋ ಅಲ್ಲಿ ಈ ಸರ್ವೇಲೆನ್ಸ್ ರೀತಿಯಿಂದ, ಇಲಾಖೆಗಳ ರೀತಿಯಿಂದ, ಕೆಲ ಪಕ್ಷಗಳ ರೀತಿಯಿಂದ ಜನ ಬಂದು ಬಂದು ಹಾಳು ಮಾಡಿ ಬ್ರಾಹ್ಮಣಗಳನ್ನ ಮೂಲೆಗೆ ಹಾಕಿದ್ದಾರೆ, ಉಳಿದವರನ್ನು ಮೂಲೆಗೆ ಹಾಕಿದ್ದಾರೆ. ನಾವು ಒಟ್ಟುಗೂಡಬಾರ್ದಂತಹ ಅದು ನಡೀತಾ ಇರೋದು. ಮ್ಯಾಸ್ ಕಂಟ್ರೋಲ್ ನಡೀತಾ ಇದ್ದಾವೆ ಅಂತ ಪ್ರೋಗ್ರಾಮ್ಗಳು ನಡೀತಾ ಇದ್ದು ಬಹಳ ವರ್ಷವಾಯ್ತು. ದಲಿತಗಳಿಗೇನಾದ್ರೂ ಮುಂದುವರ್ಸಬೇಕಾಗಿದ್ರೆ ಪಂಚವಾರ್ಷಿಕ ಯೋಜನೆ ಒಂದು 75 ವರ್ಷ ಹಿಂದೆ ಅಲ್ಲ, ಒಂದ್ 5 ವರ್ಷ ಮಾಡಿಬಿಟ್ಟು 10 ವರ್ಷ ಮಾಡಿ ಬಿಡಬೇಕಾಗಿತ್ತು. ಅದಾದ್ಮೇಲೂ ಬಿಟ್ಟಿಲ್ಲ ಅಲ್ವಾ, ಮಾಡ್ಕೊಂತ ಬಂದಿದಾರಲ್ವಾ. ಅದರರ್ಥ ಹಿಂದೂ ತುಳಿತ, ಅವರು ಹಿಂದೂಗಳೇ ಅಲ್ವಾ, ಮತ್ತೆ ಯಾಕೆ ಹಿಂಗೆ ಹೇಳ್ತೀರಾ ಅಂತಂದ್ರೆ ಅವರು ಅದರಲ್ಲೇ ಪರಿಣಿತರಾಗ್ಬಿಟ್ಟು ನಾವು ಹಿಂದೂನೇ ಅಲ್ಲ, ಹಿಂದೂ ಅಂತ ಮಾಡ್ತಾ ಇದ್ದಾರೆ ರಾಜಾರೋಷವಾಗಿ. ಆಮೇಲೆ ಇಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅವರೇ ಹಿಂದೂ ಅಹಿಂದೂಗಳ ಗುಂಪುಗಳ ಲೀಡರ್ ಆಗಿದಾರೋ ಏನೋ. ನನಗೆ, ನಾವು ಸಾಮಾನ್ಯ ಪ್ರಜೆಗಳು, ನಮ್ದು ಒಂದು NGO ಇದೆ, ಇಷ್ಟು ವಿಷಯ ತೀರಿ ಗೊತ್ತಿಲ್ಲ. ಆದ್ರೆ ಹೈ ಲೆವೆಲ್ ಮೋಸದಲ್ಲಿ ನಮ್ಗೆ ಗೊತ್ತಿದೆ, ನಾವು ಬೇರೆ ದೇಶದಲ್ಲಿ ಇದ್ದು ಬಂದವರಿದ್ದೀವಿ, ನಮ್ಗೆ ಇದು ಎಲ್ಲ ಗೊತ್ತಾಗ್ತಾ ಇದೆ. ನಮಗಾಗಿ ಒಂದು ರಾಷ್ಟ್ರವನ್ನು ಉಳಿಸಿಕೊಡ್ತಾ ಇಲ್ಲ, ಅದನ್ನೇ ಇನ್ನು ಹಿಂದೂ ರಾಷ್ಟ್ರವನ್ನು ಮಾಡಿಲ್ಲ. ಹಿಂದೂ ರಾಷ್ಟ್ರ ಮಾಡ್ಬೇಕು ಅಂತ ಮೋದಿಜಿ ಅವರು ಮಾಡಿದಾಗ ಆಜ್ ಕೆ ಟೈಮ್ 400 ಪಾರ್ ಅಂದವ್ರಿಗೆ ಸಡನ್ ಆಗಿ 273 ವರೆಗೂ ತಾರಕ್ಕೂ ಬಡದೇ ಇರುವಂಥದ್ದು. ಮತಗಳಲ್ಲಿನೇ ಆಯ್ತು, ಯೋಜನೆಗಳಲ್ಲಿನೇ ಆಯ್ತು. ಪೂರ್ವ ಬಂಗಾಳದಿಂದ ಜನಗಳನ್ನ ಕರೆಸಿ ಇಲ್ಲಿ ಮಾಡೋದೇನೋ ಎಲ್ಲ ಕಡೆಯಿಂದ ಮಾಡಿ ದೊಡ್ಡ ದೊಡ್ಡ ಮೋಸಗಳು ನಡೀತಾ ಇದಾವೆ. ಹಿಂದೂಗಳನ್ನ ಮಲಗಿಸಿ ಬಿಟ್ಟಿದ್ದಾರೆ. ಹಿಂದೂಗಳನ್ನ ಮಲಗಿಸಿ ಬಿಡುವಂತ ಮ್ಯಾಸ್ ಕಂಟ್ರೋಲ್ ಟೆಕ್ನಾಲಜಿ ಸರ್ಕಾರದಲ್ಲಿದೆ, ಪೊಲಿಟಿಕಲ್ ಲೀಗಲ್ ಅಲ್ಲಿ ಇದು ಇಲ್ಲ, ಕಾಗ್ನಿಸೆನ್ಸ್ ಇಲ್ಲ. ಅಂತವುಗಳನ್ನ ಉಪಯೋಗಿಸ್ಕೊಂಡು ಹಿಂದೂಗಳನ್ನ ಬೀಳಿಸಿದ್ದಾರೆ, ಹಿಂದೂಗಳ ಜನಗಳನ್ನ ಬೀಳಿಸಿದ್ದಾರೆ.
ಓಕೆ, ಇವತ್ತು ಪ್ರತಿಭಟನೆ ಮೂಲಕ ದೀದಿ ಅವರಿಗೆ ಏನ್ ಹೇಳ್ತೀರಾ? ಬಂಗಾಳ ಸಿಎಂ.
ಆ ಬಂಗಾಳ ಸಿಎಂ ಅವ್ರಿಗೆ ಏನ್ ಹೇಳೋದಂತಂದ್ರೆ, ನಮ್ಮ ಹಿಂದೂಗಳ ರಾಷ್ಟ್ರ ಇದು, ಹಿಂದೂಗಳ ರಾಷ್ಟ್ರದಲ್ಲಿ ನೀವು ಮುಖ್ಯಮಂತ್ರಿಯಾಗಿ ನಮ್ಮ ಹಿಂದೂಗಳನ್ನ ಇಷ್ಟೊಂದು ಕೊಲ್ಲಕ್ಕೆ ಬಿಟ್ಟಿದ್ದೀರಲ್ಲ ನೀವು. ಅಲ್ಲಿ ನಿಮ್ದೆಲ್ಲ ಗದ್ದಲ ನಡೀತಾ ಇದೆ, ನೀವು ಅಲ್ಲಿ ಮಾಸ್ ಕಂಟ್ರೋಲ್ ವೆಪನ್ಸ್ಗಳನ್ನೆಲ್ಲ ಅಲ್ಲಿ ಯೂಸ್ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನು ಒಗ್ಗಟ್ಟನೆಯನ್ನ ಬ್ರೇಕ್ ಮಾಡ್ತಾ ಇದ್ದೀರಾ ನೀವು. ನಾಚಿಕೆ ಆಗುವಂತ ವಿಷಯ ಇದು. ಜೈ ಹಿಂದ್. ನಾವಿನ್ನೂ ಸತ್ತಿಲ್ಲ. ಎಷ್ಟು ಜನರನ್ನು ನೀವು ಕೊಂದಿದ್ದೀರಾ? ಜೈ ಹಿಂದ್. ನಾವ್ ಇಲ್ಲೇ ಇದ್ದೀವಿ. ಪ್ರತಿಯೊಬ್ಬರು ಮನುಷ್ಯರು ಇರೋವರೆಗೂ ನಾವು ಬಿಡೋದಿಲ್ಲ. ನಾವು ಹಿಂದೂಗಳು ಕಲಿಬೇಕಾಗಿರೋದು ಈಗ. ಅವರು ವೆಸ್ಟರ್ನ್ ಇದು ಸಾರಿ ನಮ್ಮ ಮುಸ್ಲಿಮ್ದವರು ಎದ್ ನಿಂತು ನಿಲ್ಲ, ಅದೇ ಮದ್ರಸಾದಿಂದ ಶುರು ಮಾಡಿದವರು ಇಲ್ಲಿವರೆಗೂ ಬಂದಿರ್ತಾರೆ. ಅವ್ರಿಗೆ ಹೋರಾಟ ಅಂದ್ರೆ ಏನು, ನೆಗ್ನಗ್ತಾ ಬರ್ತಾರೆ. ಯಾರನ್ನ ಕೈ ತೆಗಿಯೋದು, ಕಾಲ್ ತೆಗಿಯೋದು, ರಕ್ತ ಸುರಿಸೋದು ಅಂದ್ರೆ ಅವ್ರಿಗೆ ನಿಂತು ಬಿಟ್ಟಿದ್ದಾರೆ. ಹಿಂದೂಗಳಲ್ಲಿ ಧರ್ಮ ಇಲ್ಲ. ಕೆಲವೊಬ್ರಂತೂ ವೆಜಿಟೇರಿಯನ್ ಸಸ್ಯಾಹಾರಿಗಳಾಗಿರೋದ್ರಿಂದ ಅಂಥದ್ರಲ್ಲಿ ನಾವು ಮುಂದಿಲ್ಲ, ಆದ್ದರಿಂದ ದುರುಪಯೋಗ ಆಗ್ತಾ ಇದ್ದಾವೆ. ನಮ್ಮಂತ ಹಿಂದೂಗಳು ಎದ್ ನಿಲ್ಬೇಕು ಅಂತ ನನ್ನ ಫೆಲೋ ಹಿಂದೂಗಳಿಗೆ ನಾವು ಮನೆ ಬಿಟ್ಟು ಹೊರಗೆ ಬನ್ನಿ, ಮನೆಯಲ್ಲ ದೊಡ್ಡ ಮನೆ ಕಟ್ಕೊಂಡು ಆ ಮೂಲೆಗೊಬ್ರು ಈ ಮೂಲೆಗೊಬ್ರು ಕೂತ್ರೆ ಏನಾಗಲ್ಲ. ಆ ಮಕ್ಕಳನ್ನು ಒಬ್ರು ಫಾರಿನ್ ಕಳಿಸಿ ಇಲ್ಲಿ ಬಿಟ್ಕೊಂಡ್ರು ನಾಳೆ ಬಿದ್ದೋಗುತ್ತೆ, ನಾಳೆ ಬಿದ್ದೋಗುತ್ತೆ. ನಾವು ಒಗ್ಗೂಡ್ಬೇಕು, ಮನೆ ಬಿಟ್ಟು ಹೊರಗೆ ಬನ್ನಿ. ಬರೇ ಒಂದು ಮನೆ ಅಥವಾ ಒಂದು ಹೊಲ ಒಡೆಯಬೇಕಾಗಿದ್ರೆ 3 ವರ್ಷ ಕೋರ್ಟಿಗೆ ಹೋಗ್ತೀರಾ, ಇಡೀ ದೇಶ ಹಾಳಾಗ್ತಾ ಇದೆ. ಹೊರಗ್ ಬನ್ನಿ, ನಿಮ್ಮದು ಬಿಟ್ಬಿಡಿ. ಹೊರಗಿರೋ ಈ ಜನಗಳೆಲ್ಲ ಬಂಧು ಬಾಂಧವರು, ನನ್ನ ಭ್ರಾತೃತ್ವಗಳು. ನಾವು ಎಷ್ಟು ವರ್ಷದಿಂದ ಬಂದಿರೋದಿದು. ನಮ್ಮ ಗಂಗಾ, ಯಮುನಾ, ಸರಸ್ವತಿ, ಹಿಮಾಲಯ, ಒಬ್ಬ ನರ್ಮದಾ, ತಪತಿ, ಕೃಷ್ಣ, ಕಾವೇರಿ ಎಲ್ಲ ನಮ್ದು ಇವು ಎಲ್ಲ. ಅದನ್ನ ನೋಡಕ್ಕೆ ಹೊರಗ್ ಬನ್ನಿ, ಮನೆ ಬಿಟ್ಟು ಹೊರಗ್ ಬನ್ನಿ ಅಂತ ನಿಮ್ಗೆ ಕೋರ್ಕೊಳ್ತೀನಿ. ನಮಸ್ಕಾರ, ಜೈ ಹಿಂದ್.
ಹಿಂದೂ ಧರ್ಮ ಅಂದ್ರೆ ಸನಾತನ ಧರ್ಮದ ಮೇಲೆ ಬಹಳ ವರ್ಷಗಳಿಂದ ದೌರ್ಜನ್ಯಗಳು ನಡೀತಾನೆ ಬರ್ತಾ ಇದೆ. ಮುಘಲರಾಯ್ತು, ಬ್ರಿಟಿಷರ್ಸ್ ಎಲ್ಲ ಆಯ್ತು. ಇವಾಗ ನಮ್ ದೇಶದಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಅವತಾರಗಳು ರಾಕ್ಷಸರು ಎದ್ದಂಗೆ ಮಮತಾ ಬ್ಯಾನರ್ಜಿ ಅನ್ನೋ ರಾಕ್ಷಸಿ ಎದ್ದಿದ್ದಾಳೆ. ಇವಾಗ ಅವಳು ಅನ್ಕೊಂಡಿರ್ಬೋದು ಅವಳು ಮಾಡ್ತಾ ಇರೋದೆಲ್ಲ ಸರಿ ಅಂತ. ಹಿಂದೂಗಳು ತಿರುಗಿ ಬಿದ್ರೆ ಯಾವ ಮುಘಲರು ಉಳ್ದಿಲ್ಲ. ಈ ಅಮ್ಮ ಯಾವ ಲೆಕ್ಕ ನಮ್ಗೆ? ಎಲ್ಲ ತಿರುಗಿ ಬೀಳ್ತೀವಿ. ಆ ಯಮ್ಮನ್ಗೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಇದೇ ರೀತಿ ನಡ್ಕೊಂಡು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿ ತೊಂದರೆಗಳು ಕೊಡ್ತಾ ಇದ್ರೆ ಪಾಪ ಮನೆ ಮಠ ಬಿಟ್ಟು ಹೋಗ್ತಾ ಇದ್ದಾರೆ. ಇದೇ ರೀತಿ ನಡೀತಾ ಇದ್ರೆ ನೀನ್ ಸೀಟಲ್ಲಿ ಇರೋದಿಲ್ಲ. ರಾಷ್ಟ್ರಪತಿ ಆಳ್ವಿಕೆ ಖಂಡಿತ ತರಿಸ್ತೀವಿ. ಈ ಸಂದೇಶನ ನಾವು ಗವರ್ನರ್ಗೆ, ಗವರ್ನರ್ ಮೂಲಕ ರಾಷ್ಟ್ರಪತಿಗೆ ತಲುಪಿಸ್ತೀವಿ. ನಮ್ ಜಯ ಸತತ ಸಿದ್ಧ. ಆ ಯಮ್ಮ ಸೀಟಿಂದ ಇಳ್ದೇ ಇಳಿತಾಳೆ.